ವಿಜಯಪುರ ನಗರದ ಯುವ ನಾಯಕ, ನಟ, ನಿರ್ದೇಶಕ ಶಶಿ ನಾಟಿಕರ್ ಅವರ ಒಂದು ಚಲನಚಿತ್ರ ಇಪ್ಪತ್ತೆಂಟನೇ ತಾರೀಕಿನಂದು ಬಿಡುಗಡೆಗೊಳ್ತಾ ಇದೆ. ಅದಕ್ಕೆ ನಮ್ಮ ಇನ್ನೊಂದು ಹೆಮ್ಮೆ ಪಡುವ ಒಂದು ವಿಷಯ ಏನಂದರೆ, ನಮ್ಮ ಮಾತೋಶ್ರೀ ಅಂಬವ್ವ ಖೇಡ್ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಸೈನ್ಸ್ ಕಾಲೇಜಿನ ಬಿ ಕಾಮ್ ವಿದ್ಯಾರ್ಥಿಯಾಗಿ ಇಲ್ಲಿ ಕಲಿತು ಮತ್ತು ಸ್ಟೈಲ್ ಡ್ಯಾನ್ಸ್ ಕ್ಲಾಸ್ ಅಂತೇಳಿ ಒಂದು ಡ್ಯಾನ್ಸ್ ಟೀಚರಾಗಿ ಒಂದು ಡ್ಯಾನ್ಸ್ ಕ್ಲಾಸನ್ನು ನಡೆಸಿ ಇವತ್ತಿನ ಈ ಒಂದು ಈ ಉನ್ನತ ಮಟ್ಟಕ್ಕೆ ಬಂದಿದ್ದಾರೆ. ಅಂದರೆ ಒಂದು ಅವರು ಒಂದು ಈ ಮೊದಲನೆಯ ಚಲನಚಿತ್ರವಾಗಿದೆ. ಈ ಚಲನಚಿತ್ರವನ್ನು ಯಶಸ್ವಿ ಆಗಲಿ ಅಂತೇಳಿ ನಮ್ಮ ಶಿಕ್ಷಣ ಸಂಸ್ಥೆಯ ವತಿಯಿಂದ, ವಿಜಯಪುರದ ಸಾರ್ವಜನಿಕರ ಎಲ್ಲರ ವತಿಯಿಂದ ನಾನು ವಿನಂತಿಸಿಕೊಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಶಶಿಕಾಂತ್, ತಂತ್ರ ಸಿನಿಮಾದ ಪ್ರೊಡ್ಯೂಸರು ಹಾಗೂ ನಾಯಕ ನಟ. ಆ, ನನ್ನ ಜೊತೆಗೆ ನನ್ನ ತಂತ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ, ಕಾಮಿಡಿ ರೋಲಲ್ಲಿ ಆ್ಯಕ್ಟ್ ಮಾಡಿರುವಂಥ ಜೈ ಅಮೋಘದಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಶಿವಾನಂದ್ ಅವರು ಕೂಡ ಒಂದು ಗೆಸ್ಟ್ ರೋಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗೆ ನಮ್ಮ ಪ್ರೊಡಕ್ಷನ್, ಅಂದರೆ ತಂತ್ರ ಸಿನಿಮಾದ ಪ್ರೊಡಕ್ಷನ್ ಇನ್ಚಾರ್ಜ್ ಆಗಿರುವಂಥ ಅನ್ಬು ಅಂಕಲ್ ಕೂಡ ಇಲ್ಲಿ ಇದ್ದಾರೆ, ಜೊತೆಗಿದ್ದಾರೆ. ಹಾಗೂ ನಾನು ಕಲ್ತಂಥ ಸಂಸ್ಥೆಯ ಅಧ್ಯಕ್ಷರು ವಿನೋದ್ ಅಣ್ಣ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಮೇಡಮ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಎಷ್ಟೋ ವರ್ಷಗಳ, ಹದಿನೈದು ಹದಿನಾರು ವರ್ಷಗಳ ಸತತ ಪ್ರಯತ್ನದಿಂದ ನಾನು ಬೆಂಗಳೂರಲ್ಲಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡಿ, ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಹಾಗೆ ಕೆಲವೊಂದು ಚಿಕ್ಕ ಪುಟ್ಟ ಶಾರ್ಟ್ ಮೂವೀಸು, ಆಮೇಲೆ ಡ್ಯಾನ್ಸ್ ಕಾಂಪಿಟೇಷನ್ಸು ಎಲ್ಲ ರೀತಿ ಮಾಡಿ ಕೊನೆಯದಾಗಿ ಒಂದು ಸಿನಿಮಾನ ನಿರ್ಮಾಣ ಮಾಡುವಂಥ ಪರಿಸ್ಥಿತಿ ಬಂತು. ಆ ಸಿನಿಮಾನ ನಾನೇ ನಿರ್ಮಾಣ ಮಾಡಿ ಇಲ್ಲಿ ಲೋಕಲ್ ಅಂದರೆ ಸ್ಥಳೀಯ ಕಲಾವಿದರನ್ನ, ಉತ್ತರ ಕರ್ನಾಟಕದ ಭಾಗದ ತೊಂಬತ್ತು ಪರ್ಸೆಂಟ್ ಕಲಾವಿದರನ್ನ ಈ ಸಿನಿಮಾದಲ್ಲಿ ಹಾಕ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಸೊ ದಯಮಾಡಿ ತಾವೆಲ್ಲರೂ ಆ, ಕುಟುಂಬ ಸಮೇತವಾಗಿ ಬಂದು ಈ ಚಿಕ್ಕ ಕಲಾವಿದರನ್ನ, ಬಡ ಕಲಾವಿದರನ್ನ ಬೆಳೆಸ್ಬೇಕಾಗಿ ಕೇಳ್ಕೊತಿದ್ದೀನಿ ಮಾಧ್ಯಮದ ಮುಖಾಂತರ. ಆ, ಈ ಸಿನಿಮಾದ ವಿಶೇಷತೆ ಏನಂದರೆ, ಇದು ಹಾರರು ಪ್ಲಸ್ ಕಾಮಿಡಿ, ಫ್ಯಾಮಿಲಿ ನೋಡುವಂಥ ಸಬ್ಜೆಕ್ಟ್ ಇದೆ. ದೈವದ ಬಗ್ಗೆ ಆ, ಯಾವ ರೀತಿ ಪಾಸಿಟಿವ್ ನಮ್ಮ ಜೀವಿತದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು ಇದರಲ್ಲಿ ತೋರಿಸಿದ್ದೀವಿ. ಸೊ ದಯಮಾಡಿ ಎಲ್ಲರೂ ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಹರಸಬೇಕು, ಹಾರೈಸಬೇಕಾಗಿ ಕೇಳ್ಕೊತೀನಿ.
ಸರ್,
ಇಲ್ಲಿವರೆಗೂ ನಾವು ರಿಲೀಸ್ನ ಇಟ್ಕೊಂಡಿಲ್ಲ. ಖರ್ಚಾಗಿರೋದು ಒಂದು ನಲವತ್ತೈದರಿಂದ ಐವತ್ತು ಲಕ್ಷ ಖರ್ಚಾಗಿದೆ.
ಯಾವ್ಯಾವ ಪ್ಲೇಸ್ ಮೇಲೆ ಶೂಟಿಂಗ್ ಆಗಿದೆ?
ಬೆಳಗಾಂ ಶಂಕೇಶ್ವರಲ್ಲಾಗಿದೆ. ಹುಬ್ಳಿ ಧಾರವಾಡ ಹೈವೇ ರೋಡು ಒಂದು ಸಾಂಗ್ ಮಾಡಿದ್ದೀವಿ. ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಮೇನ್ಲಿ ಬೆಳಗಾಮಲ್ಲೇ ಎಂಬತ್ತು ಪರ್ಸೆಂಟ್ ಶೂಟ್ ಆಗಿದೆ. ಬೆಳಗಾಮಲ್ಲಿ ಕುರುಣ್ ಮಠ ಅಂತಿದೆ, ನಿಡ್ಸೋಶಿ ಮಠ ಸ್ವಾಮೀಜಿಯವರದು. ಕುರುಣ್ ಮಠದಲ್ಲಿ ಎಂಬತ್ತು ಪರ್ಸೆಂಟ್ ಶೂಟ್ ಮಾಡಿದ್ದೀವಿ.
ಇದರಲ್ಲಿ ಆಕ್ಟ್ ಮಾಡಿದವ್ರು ಮೊದಲು ಯಾರು ಫಿಲ್ಮ್ ಸೀರಿಯಲ್ ಆಗಲಿ ಫಿಲ್ಮ್ದಲ್ಲಿ ಆಕ್ಟ್ ಮಾಡಿದವ್ರು ಯಾರು ಕಲಾವಿದರು? ಹೊಸಬರು
ಕೆಲವೊಂದು ಚಿಕ್ಕ ಪುಟ್ಟ ಮಾಡಿದ್ದಾರೆ. ಚಿಕ್ಕ ಪುಟ್ಟ ಕಲಾವಿದರು ಅಮೋಘ್ ಆಗಲಿ, ಶಿವು ಅವರಾಗಲಿ ಎಲ್ಲರೂ ಮಾಡಿದ್ದಾರೆ. ನಾವು ಕೂಡ ಚಿಕ್ಕ ಪುಟ್ಟ ಪಾತ್ರ ಮಾಡಿದ್ವಿ. ಬಟ್ ಏನಂದರೆ ಇಲ್ಲಿ ಏನು ನಾವೇನು ಪ್ಲಾನ್ ಮಾಡಿದ್ವಿ ಅಂದರೆ, ನಮ್ಮದೇ ಒಂದು ನಿರ್ಮಾಣ ಸಂಸ್ಥೆ ಮಾಡಿ ನಮ್ಮ ಸ್ಥಳೀಯರಿಗೆ ಅವಕಾಶ ಕೊಡೋ ರೀತಿಯಲ್ಲಿ ಪ್ಲಾನ್ ಮಾಡಿ ಮಾಡಿದ್ವಿ.
ನಿರ್ಮಾಪಕರೇ, ಈ ಚಿತ್ರ ಓಡೋಗೋಸ್ಕರ, ಈ ಚಿತ್ರ ತೋರಿಸೋಗೋಸ್ಕರ ಏನೇನ್ ತಂತ್ರ ಹೂಡಿದ್ರಿ?
ಹಾಂ, ಹಾಂ, ತಂತ್ರ ತಂತ್ರ ಅನ್ನೋದು ನೋಡ್ರಿ, ಒಳ್ಳೆಯ ಮನಸ್ಸಿಂದ ಬಂದಿದ್ದೀವಿ. ಯಾಕಂದರೆ ಬ್ಯಾಕ್ ಸಪೋರ್ಟ್ ಇಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಯಾವುದೇ ಬ್ಯಾಕ್ ಸಪೋರ್ಟ್ ಇಲ್ಲ. ನಮಗೆ ಸಪೋರ್ಟ್ ಅಂದರೆ ನಮ್ಮ ಸ್ನೇಹಿತರು, ನಮ್ಮ ಕುಟುಂಬಸ್ಥರು, ನೀವು ಮಾಧ್ಯಮದವರು. ನಿಮ್ಮ ಬಿಟ್ಟರೆ ನಮ್ಗೆ ಯಾವ ಸಪೋರ್ಟ್ ಇಲ್ಲ. ಅದಕ್ಕೆ ಚಿಕ್ಕ ಕಲಾವಿದರು, ಬಡ ಕಲಾವಿದರನ್ನ ಬೆಳೆಸ್ರಿ ಅಂತ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸಸ್ಪೆನ್ಸ್ ಹಾರರ್ ಮೂವಿ ಸರ್?
ಹೌದು, ಸಸ್ಪೆನ್ಸ್ ಹಾರರ್ ಮೂವಿ ಇದೆ, ಹಾಗೆ ಕಾಮಿಡಿನೂ ಇದೆ ಇದರಲ್ಲಿ.
ಕಮರ್ಷಿಯಲ್
ಆಮೇಲೆ ಸ ಇನ್ನೊಂದು ಏನಂದ್ರೆ ನಮ್ಮ ಭಾಷೆಗೆ ನಾವು ಮಹತ್ವ ಕೊಟ್ಟಿದ್ದೀವಿ.
ಅಲ್ಲ, ಕಮರ್ಷಿಯಲ್ ಇದೆ
ಹಾಂ, ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಸರ್.
ಸರ್, ಇದು ಯಾವ ಡೇಟಲ್ಲಿ ರಿಲೀಸ್?
ಟ್ವೆಂಟಿ ಏಟ್ ನಾಳೆ ಬರುವ ಶುಕ್ರವಾರ ರಿಲೀಸ್ ಆಗ್ತಾ ಇದೆ.
ಟೀಸರ್ ಅಥವಾ ಟ್ರೇಲರ್ ಏನ್ರಿ ರಿಲೀಸ್?
ಹಾಂ, ರಿಲೀಸ್ ಆಗಿದೆ. ಯೂಟ್ಯೂಬಲ್ಲಿದೆ, A two channel, A two musically already teaser teaser trailer ಮತ್ತು ಒಂದು ಲಿರಿಕಲ್ ವಿಡಿಯೋ ಕೂಡ ಇದೆ. ಮುಖ್ಯವಾಗಿ ಇದರಲ್ಲಿ ಬಿಗ್ ಬಾಸ್ ಖ್ಯಾತಿಯಾಗಿರುವಂಥ ಮಾಳು ನಿಪನಾಳ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ಜಾ ಜಾತ್ರೆ ಹೊಂಟೈತೆ ಅಂತ ಸಾಂಗು. ಅದು ಹಿಟ್ ಆಗಿದೆ. ಆ್ಯಕ್ಚುಲಿ ಫಸ್ಟ್ ಸಿನಿಮಾ ನಮ್ಮದೇ ಹಾಡಿರೋದು. ಅದಾದಮೇಲೆ ಯೋಗರಾಜ್ ಭಟ್ರವ್ರದ್ದು ಹಿತ್ತಲಕ್ಕ ಕರಿ ಮೇಡಮ್ ಅವ ಹಾಡಿರೋದು. ಫಸ್ಟ್ ಸಿನಿಮಾ ತಂತ್ರಗೆ ಅವ್ರು ಹಾಡಿರೋದು.
ಸರಿ, ಫಿಲ್ಮಲ್ಲಿ ಎಷ್ಟು ಸಾಂಗ್ ಎಷ್ಟು ಇದೆ ಸರ್?
ನಾಲ್ಕು ಸಾಂಗ್ ಇದೆ ಸರ್.
ಸರ್, ಇದು ತಂತ್ರ ಚಿತ್ರ ತೆಲುಗು ಒಳಗೆ ಇದ್ರ ಇದೆ.
ಹೌದು, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಸರ್.
ಹಾಂ, ಬಟ್ ಅವ್ರದ್ದು
ಅದೇ ಬೇರೆ ಸಬ್ಜೆಕ್ಟು, ನಮ್ಮದೇ ಬೇರೆ ಸಬ್ಜೆಕ್ಟು. ಸೊ ಅದಕ್ಕೆ ಇದು ಫಸ್ಟ್ ಕನ್ನಡ ಸರ್.
ಟೋಟಲ್ ಎಷ್ಟು ಲ್ಯಾಂಗ್ವೇಜ್ನಲ್ಲಿ ಬಂದಿದೆ?
ಇವಾಗ ಕನ್ನಡದಲ್ಲಿ ನಾವು ರಿಲೀಸ್ ಮಾಡ್ತಾ ಇದ್ವಿ. ಮುಂದೆ ಇದೆ ನಾಲ್ಕು ಲ್ಯಾಂಗ್ವೇಜ್ ರಿಲೀಸ್ ಮಾಡ್ಬೇಕನ್ನೋದು ಇದೆ.
O T T platform
ಅದೇ ಸರ್, ರಿಲೀಸ್ ಆದಮೇಲೆ ಅದ್ರ ಮೇಲೆ ಬೇಸ್ ಆಗುತ್ತೆ, ಯಾವ ಓ ಟಿ ಟಿ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ.
ಅಲ್ಲ, ಬಿಫೋರ್ ನೀವು ಮಾಡ್ತಾ
ಹ್ಞೂ
ಸರ್, ಈಗ ನಿಮ್ಗೆ ಚಿತ್
ಇದ್ರಿ.
ಹ್ಞೂ
ಉತ್ತರ ಕರ್ನಾಟಕದವರಿಗೆ O T T platform knowledge ಇಲ್ಲ.
ಹೌದು, ಓಕೆ.
ನಿಮ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು.
ಹಾಂ
ಉತ್ತರ ಕರ್ನಾಟಕದವ್ರು ಅಂದ್ರೆ O T T platform knowledge ಇಲ್ಲ ಅಂತ ಹೇಳ್ತಾರೆ. ನೀವು ಅಡ್ವಾನ್ಸ್ ಏಯ್ ಅಡ್ವಾನ್ಸ್ ನೀವು ಪ್ರಯತ್ನ ಯಾಕೆ ಮಾಡಲಿಲ್ಲ?
ಹಾಂ ಮಾಡಿದೀವಿ sir. O T T actually ಏನಾಗಿದೆ, ಹಾಂ ಹಾಂ
ಏನು ರೆಸ್ಪಾನ್ಸ್? ಇದು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಓ ಟಿ ಟಿ ಪ್ಲಾಟ್ಫಾರ್ಮ್ ದವ್ರು ನಿಮ್ಮನ್ನ ಸಹಕರಿಸ್ಲಿಲ್ವೋ ಅಥವಾ ನೀವು ಅವರನ್ನು ಕಮ್ಯುನಿಕೇಟ್ ಮಾಡ್ಲಿಲ್ವೋ? O T T platform ಪೂರ ಕಂಪ್ಲೀಟ್ ಹಾಕ್ಬಿಟ್ಟೆ.
ಇಲ್ಲ ಇಲ್ಲ ಸರ್, ನಾವು ಹ್ಞೂ ಹಾಂ, Okay okay sir, ಬೇರೆ ಹ್ಞೂ ಹ್ಞೂ
O T T platform ಅನ್ನ ನಿಮಗೆ ಏನ್ ತೊಂದರೆ ಆಯ್ತು, ಅದ್ರ ಬಗ್ಗೆ ಸ್ಪಷ್ಟೀಕರಣ ನೀವು ಕೊಟ್ರೆ, ಆಸ್ ಎ ನಮ್ಮ ಉತ್ತರ ಕರ್ನಾಟಕದ ಚಿತ್ರಗಳಿಗೆ, ನಮ್ಮ ಉತ್ತರ ಕರ್ನಾಟಕದವರಿಗೆ, ಬಿಜಾಪುರದವರಿಗೆ ನಾವು ಪುಷ್ಟಿ ನೀಡ್ಲಿಕ್ಕೆ ನಮಗೆ ಬೇರೆದವರು ನಮಗೆ ಸಹಾಯ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಆರ್ಟಿಕಲ್ ಬರೆಯೋಕಾಗ್ಲಿ, ನ್ಯೂಸ್ ಮಾಡೋದಾಗ್ಲಿ ನಮಗೂ ಒಂದು ಇದು ಆಗಲ್ಲ.
ಹಾಂ ಸರ್, ಹೌದು ಹೌದು,
Okay sir.
ಅದನ್ನ ಸ್ಪಷ್ಟೀಕರಣ ಕೊಡಿ.
ಹೇಳ sir. Yes, O T T platform sir, ನಾವು ಅಪ್ರೋಚ್ ಮಾಡಿದ್ವಿ ಕೆಲವೊಂದು ಚಾನಲ್ಗಳಿಗೆ. ಬಟ್ ಇವಾಗಿನ ಇರೋ ಮಾರ್ಕೆಟಲ್ಲಿ ಕನ್ನಡಗೆ ಅವ್ರು ಬೇಸ್ ಕೊಟ್ಟಿಲ್ಲ. ಕನ್ನಡ ಸಿನಿಮಾಗಳಿಗೆ ಸ್ವಲ್ಪ ರಿಲೀಸ್ ಆಗುವವರೆಗೂ ಅವರು ಬೈ ಮಾಡಲ್ಲ ಓ ಟಿ ಟಿ ಚಾನಲ್ಸು ಈಗಿನ ಪರಿಸ್ಥಿತಿಗೆ. ಸೊ ಹಂಗಾಗಿ ನಮಗೆ ರಿಲೀಸ್ ಆದಮೇಲೆ ಅವ್ರು ಬೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ಮಾಡ್ತಾರೆ ಸರ್.
ಸರ್, ಯಾವ್ಯಾವ ಥಿಯೇಟರ್ಗಳಲ್ಲಿ ಬಿಡುಗಡೆ?
ಸರ್, ಮೂವಿದಲ್ಲಿ ಏನು ಸಂದೇಶ ಏನಿದೆ?
ಏನು ಸರ್?
ಮೂವಿದಲ್ಲಿ ಸಂದೇಶ ಏನಿದೆ ಸರ್? ಏನು ಸ್ಟೋರಿದಲ್ಲಿ ಏನು?
ಸರ್, ಇದು ಸಂದೇಶ ಇಲ್ಲಿ ದೈವ ಶಕ್ತಿ ಎಷ್ಟು ಅಮೂಲ್ಯ ಇದೆ, ಶಕ್ತಿದು ಏನು ಮಹತ್ವ ಇದೆ ಅನ್ನೋದು ತೋರಿಸಿದೀವಿ. ಸೊ ನೆಗೆಟಿವ್ ಪಾಸಿಟಿವ್ ಎರಡು ಕಡೆ ಇದ್ದಾಗ ನಾವು ಪಾಸಿಟಿವ್ ಕಡೆ ನಾವು ವೈಬು ಅಂದ್ರೆ ನಮ್ಮ ವ್ಯೂ ಇಟ್ಟಾಗ ನಮಗೆ ಪಾಸಿಟಿವ್ನೇ ಆಗುತ್ತೆ ಅನ್ನೋದು ರೀತಿಯಲ್ಲಿ ನಾವು ತೋರಿಸಿದ್ದೀವಿ ಸಿನಿಮಾ.
ನಿಮ್ಗೆ
ಸರ್, ಯಾವ್ಯಾವ ಥಿಯೇಟರ್ಗಳಲ್ಲಿ?
ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಕವರ್ ಆಗುತ್ತೆ ಮೇಡಮ್.
ಬಿಜಾಪುರ್ನಲ್ಲಿ ಅದು.
ಬಿಜಾಪುರದೊಳಗೆ.
ಬಿಜಾಪುರ ಅಮೀರ್ ಟೆಕ್ ಟಾಕೀಸ್ಗೆ ಆಗಿದೆ. ಟ್ವೆಂಟಿ ಏಯ್ತು ಫಿಕ್ಸ್ ಆಗಿದೆ, ಅಮೀರ್ ಟಾಕೀಸ್ ಬರುತ್ತೆ.
ಸರ್, ಇದು ನಿಮ್ದು ಇದನ್ನೈತಲ್ಲ, ಕರ್ನಾಟಕ ಚಿತ್ರಮಂಡಳಿ, ಇದು ಸದ್ಯೊಳಗೆ ನೋಂದಣಿ ಚಿತ್ರ.
ಹ್ಞೂ ಸರ್, ನಮ್ದು ಮೇನ್ ಬ್ಯಾನರ್ ಇರೋದೇ Silver Sky Production, Karnataka Film Chamber of ಕಾಮರ್ಸಲ್ಲೇ ನೋಂದಣಿ ಆಗಿರೋದು. ನಮ್ದು ನಮ್ದು ನೋಂದಣಿ ಆಗಿರೋದೇ ಕೆ ಎಫ್ ಸಿ ಸಿಯಲ್ಲಿ, ಸಿಲ್ವರ್ ಸ್ಕೈ ಪ್ರೊಡಕ್ಷನ್ಸ್.
ಬಟ್ ಈ ಎರಡು ಎರಡು ಚಿತ್ರ ಮತ್ತು ಒಂದೇ ಟೈಟಲ್ ಮೇಲೆ ಓಡುದಂದ್ರೆ ಅದು ಇದನ್ನ
ಸರ್, ತೆಲುಗು ಬೇರೆ, ಕನ್ನಡ ಬೇರೆ. ಕನ್ನಡ ಸಬ್ಜೆಕ್ಟ್ ನಾವು ಕನ್ನಡ ಕೊಟ್ಟಿರೋದು ಟೈಟಲ್, ತೆಲುಗು ಕೊಟ್ಟಿಲ್ಲ ಸರ್. ಇಲ್ಲಿ ಕನ್ನಡಕ್ಕೆ ಮಾತ್ರ ನಾವು ಟೈಟಲ್ ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದು ನಾಲ್ಕು ವರ್ಷ ಹಿಂದೆ ಮಾಡಿರೋದು.
ಉತ್ತರ ಕನ್ನಡದ ಭಾಷೆದಾಗ ಹಾಡ ಅದಾವೇನು ಸರ್?
ಹ್ಞೂ ಸರ್, ಜಾತ್ರೆ ಹೊಂಟೈತೆ ಉತ್ತರ ಕರ್ನಾಟಕದೇ ಮಾಳು ನಿಪನಾಳವರೇ ಹಾಡಿದ್ರು.
ಹಾಡಿರೋ.
ಆಮೇಲೆ ಇನ್ನೊಂದೇನಂದ್ರೆ ಸೆಕೆಂಡ್ ಹಾಫ್ ಏನಿದೆ ನಿಮಗೆ ನಮ್ಮ ಭಾಷೆನೇ ಇದೆ ಫುಲ್, ನಮ್ಮ ಭಾಷೆದಲ್ಲಿ.
ಫುಲ್ ನಮ್ಮ
ನಾರ್ಮಲಿ ಬೆಂಗಳೂರಿಂದ ಬರುವಂತ ವ್ಯಕ್ತಿಗಳ ಮೈಯಲ್ಲಿ ನಮ್ಮ ಭಾಷಿಕರದ ಆತ್ಮಗಳು ಬಂದ್ರೆ ಹೆಂಗೆ ಅಂತಾನೆ ಸಿನಿಮಾ ಇದೆ
ಸರ್, ಇದು ಫಿಲ್ಮ್ ಎಷ್ಟು ತಿಂಗಳಲ್ಲಿ ಕಂಪ್ಲೀಟ್ ಆಗಿದೆ ಸರ್? ಎಷ್ಟು ತಿಂಗಳಲ್ಲಿ?
ಸರ್. ಸುಮಾರು ವರ್ಷ ಆಗಿದೆ, ಆ ವರ್ಷಗಳೇ ಆಗಿದೆ.
ಸುಮಾರು ವರ್ಷ ಅಂತ.
ಯಾಕೆಂದ್ರೆ ಇಲ್ಲಿ ಪ್ರೊಡ್ಯೂಸರ್ ಯಾರಿಂದ ಹಂಗೆ ಫಿಕ್ಸ್ ಅಂತಿಲ್ಲ, ಎಲ್ಲರೂ ಸಹಾಯ ಮಾಡಿದ್ದಾರೆ, ಸ್ನೇಹಿತರು ಸೇರಿ ಮಾಡಿರುವಂತ ಸಿನಿಮಾ ಇದು. ನಮ್ಮ ಹತ್ರ ಬಜೆಟ್ ಕೋಟಿಗಟ್ಟಲೆ ಇದ್ದಿದ್ರೆ ಅದು ಒಂದು ವರ್ಷನ ಆರು ತಿಂಗಳಲ್ಲೂ ಮುಗಿಸ್ತಿದ್ವಿ. ಬಟ್ ನಾನಾ ರೀತಿ ಕಾರಣಗಳಿಂದ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಇರುವಾಗ ಯಾವಾಗ ಯಾವಾಗ ಅನುಕೂಲ ಆಗಿದೆ ಅವಾಗ ಸಿನಿಮಾ ಮಾಡಿದ್ವಿ ಸರ್. ಕಮ್ ಏನ್ ಸರ್?
ಹೀರೋಯಿನ್ ಎಲ್ಲಿಯವರು? ಹೀರೋಯಿನ್ ಎಲ್ಲಿಯವರು?
ಹೀರೋಯಿನ್ ಒಬ್ರು ಗುಲ್ಬರ್ಗದವ್ರಿ, ಇನ್ನೊಬ್ರು ಶಿವಮೊಗ್ಗದವ್ರು
ಬೇರೆ ಹೊರ ಫಿಲ್ಮ್ ಇಲ್ಲಿ
ಯಾಕೆ ಇಲ್ಲಿ ನಮ್ಮಲ್ಲಿ ಇರ್ಲಿಲ್ವಾ ಇನ್ನೊಬ್ರು?
ಸರ್. ಗುಲ್ಬರ್ಗದವ್ರು ನಮ್ಮೂರನ್ನೇ ಕರ್ದು ತಗೊಂಡಿದ್ದೀವಿ ಸರ್.
ಅಲ್ಲ, ಇಬ್ರು ನಮ್ಮವ್ರನ್ನೇ ತಗೋಬೋದಾಗಿತ್ತು.
ಸರ್, ಆಡಿಷನ್ ಆ ಟೈಮಲ್ಲಿ ಹೆಂಗಾಗಿತ್ತು ಅಂದ್ರೆ ಪೀಕ್ ಒಂದು ವಾರದಲ್ಲಿ ಶೂಟ್ ಇತ್ತು ನಮಗೆ, ಕರೆಕ್ಟಾಗಿ ಇದು ಆಗ್ಲಿಲ್ಲ, ಜಜ್ಮೆಂಟ್ ಆಗ್ಲಿಲ್ಲ. ಸೊ ಹಂಗಾಗಿ
ಅಂದ್ರೆ ಶಿವಮೊಗ್ಗದವರಿಗೆ ನಮ್ಮ ಭಾಷೆಯನ್ನ ಹೇಗೆ ಹಿಡಿಸ್ತು ಅಂತ.
ಏ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡ್ಸಿದೀವಿ ಸರ್, ರಿಹರ್ಸಲ್ ಮಾಡ್ಸಿದೀವಿ.
ಎಸ್.
ಉದಾಸ್ ಅಂತೇಳಿ ನಾನು ಪ್ರಾಪರ್ಲಿ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಚಡ್ಚಂದವರು. ಇಪ್ಪತ್ತು ಐದು ವರ್ಷದಿಂದ ನಾವು ವಿಜಯಪುರದಲ್ಲಿ ಸೆಟ್ಲ್ ಆಗಿದ್ದೀವಿ. ಈ ನಾನು ರಂಗಭೂಮಿಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಯ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಸಿನಿಮಾ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ಈ ತಂತ್ರ ಸಿನಿಮಾದಲ್ಲಿ ನನಗೆ ಡೈರೆಕ್ಟರ್ ಆದ ವಿಶ್ವನಾಥ್ ಸರ್ ಮತ್ತು ಶಶಿಕಾಂತ್ ಸರ್ ಒಂದು ಒಳ್ಳೆಯ ಅವಕಾಶ ಕೊಟ್ಟು ಪ್ರಮುಖ ಪಾತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ತಂತ್ರ ಚಿತ್ರನ ಆಭಾರಿಯಾಗಿದ್ದೀನಿ.
ಇದ್ದೇನೆ. ಹಾಗೂ ನಮ್ಮ ವಿಜಯಪುರ ಜನ ಮತ್ತು ಕರ್ನಾಟಕದ ಎಲ್ಲ ಜನ ಕೂಡ ನಮ್ಮ ತಂತ್ರ ಚಿತ್ರವನ್ನು ಗೆಲ್ಲಿಸಿ ಸಕ್ಸಸ್ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಶಿವ ಮಾತಾಡ್.
ವಿಶ್ವನಾಥ್ ವಿಶ್ವ.
ಎಲ್ರಿಗೂ ನಮಸ್ಕಾರ. ನಮ್ಮ ಬಿ ಡಿ ಎಸ್ ಡಬ್ಲ್ಯೂ ಸಂಸ್ಥೆಯ ಖೇಡ್ ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದ ಹೆಮ್ಮೆಯ ವಿದ್ಯಾರ್ಥಿಯಾದ ಶಶಿಕಾಂತ್ ಅವರು ಇವತ್ತು ತಂತ್ರ ಒಂದು ಫಿಲ್ಮನ್ನು ಡೈರೆಕ್ಟ್ ಮಾಡಿ ಹೀರೋ ಆಗಿ ಆ ಫಿಲ್ಮನ್ನು ಹೊರಗೆ ತಂದಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಆ ಒಂದು ಪಿಕ್ಚರ್ ಸಕ್ಸಸ್ಫುಲ್ ಆಗಿ ಓಡಲಿ, ಅವರ ಕೀರ್ತಿ ಇನ್ನೂ ಹೆಚ್ಚಾಗಲಿ ಅಂಥೇಳಿ ನಾನು ಶುಭ ಹಾರೈಸ್ತೇನೆ. ನಮ್ಮ ವಿದ್ಯಾಸಂಸ್ಥೆ ಪರವಾಗಿ ಮತ್ತು ನಮ್ಮ ಎಲ್ಲ ಮಹಾವಿದ್ಯಾಲಯದ ಉಪನ್ಯಾಸಕರ ಪರವಾಗಿ ನಾನು ನಮ್ಮ ವಿದ್ಯಾರ್ಥಿಗೆ ಒಂದು ಶುಭವನ್ನು ಹಾರೈಸ್ತೇನೆ.
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ವಿಜಯಲಕ್ಷ್ಮಿ ಹಿಪ್ಪರಿಗೆ ಅಂತ ಹೇಳಿ, ಮಾತೋಶ್ರೀ ಅಂಬವ್ವ ಖೇಡ್ ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಂಶುಪಾಲ.